Welcome to our channel. ಇವತ್ತಿನ ಸ್ಪೆಷಲ್ ಬಂದು ಬಾಂಬೆ ಸಾಗು ಮಾಡುವ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಸ್ಟೌವನ್ನು ಆನ್ ಮಾಡಬೇಕು. ಅದ್ರ ಮೇಲೆ ಒಂದು ಕುಕ್ಕರನ್ನು ಇಟ್ಟು ಎಣ್ಣೆ ಹಾಕಿ ಕಾಯೋದಕ್ಕೆ ಬಿಡಬೇಕು. ಅದು ಕಾದ ನಂತರ ಜೀರಿಗೆನ ಹಾಕಬೇಕು. ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದ ತಕ್ಷಣ ಹಸಿಮೆಣಸಿನ್ಕಾಯಿನ ಹಾಕಬೇಕು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಕೊಂಡು ಈರುಳ್ಳಿನ ಹಾಕಬೇಕು. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ನಾವು ಏನು ತರಕಾರಿ ಬೇಕಾದರೂ ಹಾಕ್ಕೋಬೋದು. ನಾನು ಇಲ್ಲಿ ಇವತ್ತು ಬೀನ್ಸ್ ಹಾಕ್ತಾ ಇದ್ದೀನಿ ನೋಡಿ. ಬೀನ್ಸು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬಾಂಬೆ ಸಾಗುಗೆ ಮೇಯ್ನ್ ಬೇಕಾಗಿರೋದು ಆಲೂಗಡ್ಡೆ. ನೋಡಿ, ಆಲೂಗಡ್ಡೆ ಸಮೇತವಾಗಿ ಈ ಒಗ್ಗರಣೆಗೆ ಹಾಕಬೇಕು. ಆಲೂಗಡ್ಡೆ ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಇದು ಒಂದು ಕಡೆ ಫ್ರೈ ಆಗ್ತಾ ಇರುತ್ತೆ. ನಾವು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಾಂಬೆ ಸಾಗುಗೆ ಬೇಕಾಗಿರೋಂಥ ಮಜ್ಜಿಗೆಗೆ ರೆಡಿ ಮಾಡಿ ನೋಡಿ. ನಮಗೆ ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ಬಟ್ಲಲ್ಲಿ ಮಜ್ಜಿಗೆನ ಫಸ್ಟು ಈ ಥರ ಮಜ್ಜಿಗೆನ ಇಟ್ಕೋಬೇಕು. ಅದರೊಳಗೆ ಒಂದು 2 ಸ್ಪೂನು ಕಡಲೆ ಹಿಟ್ಟು, ಒಂದು 2 ಸ್ಪೂನು ಅಕ್ಕಿ ಹಿಟ್ಟು, ಮತ್ತು 1 ಸ್ಪೂನು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು.
ನೋಡಿ, ಅಕ್ಕಿ ಹಿಟ್ಟು 2 ಸ್ಪೂನು, ಕಡಲೆ ಹಿಟ್ಟು 2 ಸ್ಪೂನು, ಅರಿಶಿನ 1 ಸ್ಪೂನು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಈ ಥರ ಎಲ್ಲನೂ ಕಲಿಸ್ಕೋಬೇಕು. ಈ ಕಲಿಸ್ಕೊಂಡ್ರ ಮಜ್ಜಿಗೆಯನ್ನು ಈ ಒಗ್ಗರಣೆಗೆ ನಾವು ಹಾಕಬೇಕು. ಮಜ್ಜಿಗೆ ಹಾಕ್ಬಿಟ್ಟು ನಾವು ಸ್ವಲ್ಪ ಕುದಿ ಬರೋದಕ್ಕೆ ಬಿಡಬೇಕು. ನೋಡಿ, ಈ ಥರ ಕುದಿ ಬರಬೇಕು. ಕುದಿ ಬಂದಮೇಲೆ ಈ ಥರ ಕುದಿ ಬರಬೇಕು. ಕುದಿ ಬರಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಸಮೇತವಾಗ್ಲಿ ಹಾಕ್ಬಿಡ್ಬೇಕು. ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಜಿಲ್ನ ಕೂಗಿಸ್ಬೇಕು. ಪ್ರೆಷರ್ ಹೋದ್ಮೇಲೆ ನೋಡಿ, ಬಾಂಬೆ ಸಾಗು ರೆಡಿ ಟು ಹೀಟ್. ಇದು ಮೇಯ್ನು ಚಪಾತಿ ಮತ್ತು ಪೂರಿಗೆ ಮಾತ್ರನೇ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.